ಮಾಯಿ ಜ್ವಾಲ ಅಳಿದವನ ಮಾತು ಕೇಳೋದು ವಾಜ್ಮಿ. ಅನ್ಯಾಯ ನಡೆಸಿದವನಿಗೆ ಮಚ್ಚಿಲೆ ಹೊಡೆಯೋದು ವಾಜ್ಮಿ. ಅವ ಎಮ್ಮಿ ಹೊಟ್ಟಿಲೆ ಕೋಣನಾಗಿ ಹುಟ್ಟುದು ವಾಜ್ಮಿ. ತಿಳಿದ ಮೇಲೆ ಅಳೆದ ಮೇಲೆ ಉಳಿದು ವಾಜ್ಮಿ. ಲಾವ ಲುಚ್ಚ ಮಾತನಾಡುವ ಲೇವಡಿ ವಾಜ್ಮಿ. ಲಾವ ಅಂದ್ರ ಅವ ಹೇಳಿದ್ದೆ ಕರೆ, ಲುಚ್ಚ ಅಂದ್ರ ಅವ ಏನು ಮಾಡಿದ್ರು ಸರಿ, ಅವ ಕೆಟ್ಟದ್ದು ಮಾಡಿದ್ರು ಸರಿ, ದುಷ್ಟತನ ಮಾಡಿದ್ರು ಸರಿ. ಲಾವ ಲುಚ್ಚ ಮಾತನಾಡುವ ಲೇವಡಿ ವಾಜ್ಮಿ. ಅವಳು ಗಂಡ ಮಿಂಡಗ ಕೂಡೆ ಉಣಿಸೋದೊಂದು ವಾಜ್ಮಿ. ಅವಳು ಗಂಡಗ ಮಿಂಡಗ ಉಣಿಸೋದೊಂದು ವಾಜ್ಮಿ. ಅಂದ್ರೆ ಕಡಕೋಳ ಮಡಿವಾಳ ಶಿವಯೋಗಿಗಳು ನುಡಿದ ವಾಕ್ಯ, ತತ್ವಪದಗಳು, ಸ್ವರವಚನಗಳು ಅಂತ ಕರ್ಕೊಂಬರ್ತಾರ. ಮೇಲಾಗಿ ಕೈವಲ್ಯ ವಾಕ್ಯಾಮೃತ ಅಂದ್ರೆ, ಕೈವಲ್ಯ ಅಂದ್ರೆ ಮುಕ್ತಿ. ಈ ವಾಕ್ಯಗಳನ್ನು ಯಾವ ಕೇಳ್ತಾನ, ಆಲಿಸ್ತಾನ, ಪಾಲಿಸ್ತಾನ, ನಡ್ಕೋತಾನ, ಅವನಿಗೆ ಮುಕ್ತಿ ಅದ ಅಂತ ಕೈವಲ್ಯ ವಾಕ್ಯಾಮೃತ ಅಂದ್ರೆ. ಮಡಿವಾಳಪ್ಪನವ್ರು ಮಾಡಿದ ವಾಕ್ಯ ಅದು ನಡ್ಕೊಂಡ್ರೆ ಮುಕ್ತಿ ಅದಂತ, ಪಾಲಿಸಿದ್ರೆ ಮುಕ್ತಿ ಅದಂತ, ಅದರಂತೆ ನಡೆದ್ರೆ ಮುಕ್ತಿ ಅದಂತ. ಅದಕ್ಕೆ ಕೈವಲ್ಯ ವಾಕ್ಯಾಮೃತ ಅಂತ ಕರೀತಾರೆ, ಸ್ವರವಚನಗಳು ಅಂತ ಕರೀತಾರೆ, ತತ್ವಪದಗಳು ಅಂತ ಕರೀತಾರೆ. ಇವು ತತ್ವಪದಗಳಲ್ಲಿ ಒಂದು ಪದ ವಾಜ್ಮಿ ಅನ್ನುವಂಥ ಪದವನ್ನು ಬಳಸಿದ್ದಾರೆ ಮಡಿವಾಳಪ್ಪನವರು. ವಾಜಿಮಿ ಅಂದ್ರೆ ಏನು? ಅವ್ರ ಪದ್ಯವನ್ನು ಈ ರೀತಿಯಾಗಿ ಬರೆದಿದ್ದಾರೆ. ಮಾಯಿ ಜ್ವಾಲಿ ಅಳೆದವನ ಮಾತು ಕೇಳುವುದು ವಾಜಿಮಿ. ಮಾಯಿ ಜ್ವಾಲ ಅಳೆದವನ ಮಾತು ಕೇಳೋದು ವಾಜಿಮಿ. ಅನ್ಯಾಯ ನಡೆಸಿದವನಿಗೆ ಮಚ್ಚಿಲು ಹೊಡೆಯುವುದು ವಾಜಿಮಿ. ಇಚ್ಛ ಮಾತಾಡಿದ ಲುಚ್ಚ ವಾಜಿಮಿ. ಅವ ಸಾಚ ಮಾತು ಕೇಳಿದರ ಶಿವ ಮೆಚ್ಚುವುದು ವಾಜಿಮಿ. ಹಮ್ಮ ದಮ್ಮ ಅಳಿದ ಮೇಲೆ ಬ್ರಹ್ಮ ವಾಜಿಮಿ. ಇಂಥ ದಮ್ಮಿನಿಂದ ತಿರುಗು ಮನುಷ್ಯ ರುಮ್ಮ ವಾಜಿಮಿ. ದಮ್ಮ ಕಾಣಿಸ್ತಾನ ಕಣ್ಣಿಗೆ ಹುಮ್ಮ ವಾಜಿಮಿ. ಅವ ಎಮ್ಮಿ ಹೊಟ್ಟಿಲೆ ಕೋಣನಾಗಿ ಹುಟ್ಟುವುದು ವಾಜಿಮಿ. ತಿಳಿದ ಮೇಲೆ ಅಳೆದ ಮೇಲೆ ಉಳಿಯುವುದು ವಾಜಿಮಿ. ಮತ್ತೆ ಕಾಮ ಕ್ರೋಧ ಅಳಿದ ಮೇಲೆ ಕೈಲಾಸ ವಾಜಿಮಿ. ಲಾವಾಲುಚ್ಚ ಮಾತಾಡುವ ಲೇಡಿ ವಾಜಿಮಿ. ಅವಳು ಗಂಡ ಮಿಂಡಗ ಕೂಡೆ ಉಣಿಸೋದೊಂದು ವಾಜಿಮಿ. ಭಾವದಲ್ಲಿ ಭಕ್ತಿ ಇರೋದು ಒಂದು ವಾಜಿಮಿ. ಮತ್ತೆ ಗುರುವಿನಲ್ಲಿ ಭಕ್ತಿ ಇರೋದೊಂದು ವಾಜಿಮಿ. ಪಡವಿಯೊಳಗೆ ಚಿಣಿಮಿಗೇರಿ ವಾಜಿಮಿ. ಗುರು ಮಾಂತೇಶ್ವರಗ ಮುಕ್ತಿ ಕೇಳೋದು ವಾಜಿಮಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಮಾಯಿ ಜ್ವಾಲ ಅಳೆದವನ ಮಾತು ಕೇಳೋದು ವಾಜಿಮಿ ಅಂದ್ರೆ, ಮಾಯಿ ಅಂದ್ರೆ ಆಸೆ ಮತ್ತು ದುರಾಸೆ ಮತ್ತು ಅತಿಯಾದಂಥ ವ್ಯಾಮೋಹ ಇವೆಲ್ಲವನ್ನು ತುಂಬಿಕೊಂಡಿರ್ತಕ್ಕಂಥ ಮನುಷ್ಯನು ಇವು ಒಳಗಾದ ಅಂದ್ರೆ ಇವು ಒಳಗಾಗಿರ್ತಕ್ಕಂಥ ಮನುಷ್ಯ ಇವೆಲ್ಲವನ್ನು ಮರೆತು ತ್ಯಾಗ ಮಾಡಿದ್ನಂದ್ರ ಅವನ ಮಾತ ಕೇಳೋದು ವಾಜ್ಮಿ. ಮಾಯಿ ಜ್ವಾಲ ಅಳಿದವನ ಮಾತು ಕೇಳೋದು ವಾಜ್ಮಿ. ಮಾಯಿ ಅಂದ್ರೆ ಆಸೆ, ಮಾಯಿ ಅಂದ್ರೆ ದುರಾಸೆ, ಮಾಯಿ ಅಂದ್ರೆ ವ್ಯಾಮೋಹ, ಮಾಯಿ ಅಂದ್ರೆ ನಂದು ಅನ್ನುವಂಥದ್ದು. ಅದನ್ನು ಅಳಿದಂಥವ ಯಾರು ತ್ಯಾಗಿ ಇರ್ತಾನ ಅವನ ಮಾತು ಕೇಳೋದು ವಾಜ್ಮಿ ಸರಿ ಅಂತ ಮಡಿವಾಳಪ್ಪನವ್ರು ಹೇಳ್ಕೊಂಬಂದಾರ. ಅನ್ಯಾಯ ನಡೆಸಿದವನಿಗೆ ಮಚ್ಚಿಲೆ ಹೊಡೆಯೋದು ವಾಜ್ಮಿ. ಅನ್ಯಾಯ ಮಾಡ್ತಾನ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅನ್ಯಾಯ ಮಾಡ್ತಾನ, ಜನಗಳಿಗೆ ಅನ್ಯಾಯ ಮಾಡ್ತಾನ, ಮೋಸ ಮಾಡ್ತಾನ ಅನ್ನೋಂಥವನಿಗೆ ಮಚ್ಚಿಲೆ ಹೊಡೆಯುವುದೇ ವಾಜ್ಮಿ, ಅವನಿಗೆ ಮತ್ತೆ ಪರಿಹಾರ ಏನೂ ಇಲ್ಲ ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಹೇಳ್ಯಾರ. ಇಚ್ಛ ಮಾತನಾಡಿದ ಲುಚ್ಚೆ ವಾಜ್ಮಿ. ಅವ ಬೇರೆ ಎಷ್ಟು ತಪ್ಪು ಮಾಡಿದ್ರು ಕೂಡ ಅವನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಏ ಇವೇ ಹೇಳಿದೆ ಬರೋಬರಿ, ಇವೇ ಹೇಳಿದೆ ಕರೆಕ್ಟ, ಇವೇ ಹೇಳಿದೆ ಸತ್ಯ, ಇವೇ ಹೇಳಿದೆ ಸರಿ ಅನ್ನುವಂಥ ಅವನ ಬಾಯಿ ಮಾತು ಕೇಳಿ ಅವನ ಎಂಜಲ ವಾಸಕ್ಕೆ ಬಿದ್ದು ಅವನ ಮಾತುಗಳನ್ನು ಕೇಳೋನಿಗೆ ಲುಚ್ಚ ಅಂತ ಕರ್ಕೊಂಬಂತಾರ. ಲುಚ್ಚ ಅಂದ್ರೇನು? ಬದ್ಮಾಸ್ಗಿರಿ ಅಂತ, ಸಣ್ಣತನ ಅಂತ, ಅವನು ಭಾಳ ಕನಿಷ್ಠವಾದಂಥ ವ್ಯಕ್ತಿ ಅಂತ ಮಡಿವಾಳಪ್ಪನವ್ರು ಕರ್ಕೊಂಬಂದಾರ. ಅವ ಸಾಚ ಮಾತು ಕೇಳಿದವರು ಶಿವ ಮೆಚ್ಚುವುದು ವಾಜ್ಮಿ. ಸಾಚ ಅಂದ್ರೇನು? ಪ್ರಾಮಾಣಿಕತೆ, ಸತ್ಯ, ತ್ಯಾಗ, ಅವನಲ್ಲಿರ್ತಕ್ಕಂಥ ದೈವಿ ಭಕ್ತಿ ಏನಿರ್ತದಲ್ಲ, ಅಂಥ ಒಳ್ಳೆ ಮನುಷ್ಯನ ಮಾತು ಕೇಳಿದ್ರ ಮೆಚ್ಚುವುದು ವಾಜ್ಮಿ. ಯಾರು ಮೆಚ್ತಾರ ಅಂದ್ರೆ ಶಿವ ಮೆಚ್ತಾನ, ಮಾಂತ ಮೆಚ್ತಾನ, ಭಗವಂತ ಮೆಚ್ತಾನ ಅನ್ನುವಂಥ ಮಾತನ್ನು ಮಡಿವಾಳಪ್ಪನವ್ರು ಹೇಳ್ಕೊಂಬರ್ತಾರೆ. ಹಮ್ಮ ದಮ್ಮ ಅಳಿದ ಮೇಲೆ ಬ್ರಹ್ಮ ವಾಜಿಮಿ. ಹಮ್ಮ ಅಂದ್ರ ಅಹಂಕಾರ, ದುರಂಕಾರ. ಧಮ್ಮ ಅಂದ್ರ ಗಟುರ್ತನ, ನನ್ನ ಶಕ್ತಿ ಅದ, ನಾನು ಅಷ್ಟು ಶ್ರೀಮಂತಿದ್ದೀನಿ. ಧಮ್ಮ ಇದ್ದವ ಅಂದ್ರೆ ಶಕ್ತಿ ಇದ್ದವ. ಹಮ್ಮ ಅಂದ್ರೆ ಅಹಂಕಾರ, ದುರಂಕಾರ, ಇವೆಲ್ಲ ಬರ್ತಾವ. ಅಳದ ಮೇಲೆ ಬ್ರಹ್ಮವಾಜಿನಿ. ಇವು ಹಮ್ಮ, ಅಹಂಕಾರ, ದುರಂಕಾರ ಇಂಥವೆಲ್ಲ ಮನುಷ್ಯನಲ್ಲಿರ್ತಕ್ಕಂಥ ದುರ್ಗುಣಗಳೇನದವ ಅವು ಅಳದ್ರ ಬ್ರಹ್ಮವಾಜಿನಿ ಅಂದ್ರೆ ಭಗವಂತ ಮೆಸ್ತಾನ, ಬ್ರಹ್ಮ ಮೆಸ್ತಾನ ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಹೇಳ್ತಾರೆ. ಇಂಥ ದಮ್ಮಿನಿಂದ ತಿರುಗು ಮನುಷ್ಯ ರುಮ್ಮವಾಜಿನಿ. ಇಂಥ ದಮ್ಮಿನಿಂದ ತಿರುಗಾವ, ಸೊಕ್ಕಿನಿಂದ ತಿರುಗಾಡ್ತಾನಲ್ಲ ಮನುಷ್ಯ ರುಮ್ಮವಾಜಿನಿ, ಹೊಡೆದೇ ಉತ್ತಮ ಅಂದನವ. ಅವನಿಗೆ ಹೊಡೆಯದೆ ರೂಮ್ ಅಂದ್ರೆ ರೂಮ್, ಒಂದೆರಡು ರೂಮ್ ಅಂತಾರಲ್ಲ, ಹೊಡಿದೇ ವಾಜಿನಿ ಇವನಿಗೆ. ಇವ ಮತ್ತೆ ಯಾರಿಗೆ ಮಾತು ಕೇಳಂಗಿಲ್ಲವ, ಅಲ್ಲಿ ಹೋದಾಗೆ ಅವ್ನು ಭರ್ತಿಯಾಗವ. ಅವನು ಯಾರ ಮಾತನು ಅವನ ತಲೆ ಒಳಗಿಲ್ಲ, ಅವನು ಯಾವ ಮಾತಿಗೂ ಬಗ್ಗಂಗಿಲ್ಲ, ಅವನಿಗೆ ರುಮ್ಮಿದ್ರೆ ವಾಜಿಮಿ ಅಂತ ಹೇಳ್ಯಾನವ. ದಮ್ಮ ಕಾಣಿಸ್ತಾನ ಕಣ್ಣಿಗೆ ಹುಮ್ಮ ವಾಜಿಮಿ. ಕಣ್ಣಿಗೆ ದಮ್ಮ ಕಾಣಿಸ್ತಾನ ಹುಮ್ಮ ವಾಜಿಮಿ. ಅವ ದಮ್ಮ ಕಾಣಿಸ್ತಾನ, ಹುಂಬನ ಹುಮ್ಮ ವಾಜಿಮಿ. ಹುಮ್ಮ ಅಂದ್ರೂ ಅದು ಒಂದು ಅವನಿಗೆ ಶಿಕ್ಷೆ, ಅದೇ ಅವನಿಗೆ ಸರಿ, ಅವನಿಗೆ ಮತ್ತೆ ಯಾವುದೂ ಅವಕಾಶಗಳು ಇಲ್ಲ ಅಂತ. ಅವ ಎಮ್ಮೆ ಹೊಟ್ಟಿಲೆ ಕೋಣನಾಗಿ ಹುಟ್ಟುದಾಜ್ಮಿ. ಇಷ್ಟೆಲ್ಲ ಏನು ಪಾಲಿಸ್ಕೊಂಡು ಬರ್ತಾನಲ್ಲವ, ಕೆಟ್ಟ ಗುಣಗಳು, ಕೆಟ್ಟ ದುರಹಂಕಾರ, ಅಹಂಕಾರ, ಮಮಕಾರ, ಎಷ್ಟೆಲ್ಲ ಅವನ ಮೈಯಾಗ ತುಂಬಿಕೊಂಡು ಅಹಂಕಾರ, ಸೊಕ್ಕಿನಿಂದಿರೋದು, ಅಷ್ಟಮದಗಳು ಎಲ್ಲ ತುಂಬಿಕೊಂಡಂಥ ಮನುಷ್ಯಗೆ ಇವ ಎಮ್ಮೆ ಹೊಟ್ಟಿಲೆ ಹುಟ್ಟಲಕ್ಕೆ ಸಾಧ್ಯ ಅದನ, ಕೋಣನಾಗಿ ಹುಟ್ಟುವುದೇ ವಾಜಿಮಿ. ಇವ ಮನುಷ್ಯ ಒಳ್ಳೆ ಪ್ರಾಣಿಯಾಗಿ, ಒಳ್ಳೆ ಸಾತ್ವಿಕ ವ್ಯಕ್ತಿಯಾಗಿ ಹುಟ್ಟಲಕ್ಕೆ ಸಾಧ್ಯ ಇಲ್ಲ. ಎಮ್ಮೆ ಎಲೆ ಹೊಟ್ಟಿಲೆ ಕೋಣವನಾಗಿ ಹುಟ್ಟುವುದು ವಾಜಿಮಿ. ಕೋಣಕ್ಕೆ ಯಾರೂ ಬೆಲೆ ಕೊಡಂಗಿಲ್ಲ, ಅದಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ, ಅದು ಕೋಣನೇ ಕೋಣ. ತಿಳಿದ ಮೇಲೆ ಅಳೆದ ಮೇಲೆ ಉಳಿದು ವಾಜಿಮಿ. ತಿಳಿದ ಮೇಲೆ ತಿಳ್ಕೊಂಡು ಮಾಡಕ್ಕೆ ಅಳಿಬೇಕಂತ, ಅಳಿದ ಮೇಲೆ ಉಳಿದು ವಾಜಿಮಿ. ಇಷ್ಟೆಲ್ಲ ನಾವು ಕಳ್ಕೊಂಡು ಇವೆಲ್ಲ ನಾವೆಲ್ಲ ನಮ್ಮಲ್ಲಿ ಅಹಂಕಾರ, ಮಮಕಾರ, ಕೆಟ್ಟ ಗುಣಗಳು, ದುರ್ಗುಣಗಳು ಎಲ್ಲ ಕಳ್ಕೊಂಡು ಮಾಡಕ ಉಳಿದು ವಾಜಿಮಿ. ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ, ಮತ್ತು ಪ್ರತಿಕ್ರಿಯೆ ಆಗಬಾರ್ದು ಅಂತ. ಮತ್ತು ಕಾಮ ಕ್ರೋಧ ಅಳಿದ ಮೇಲೆ ಕೈಲಾಸ ವಾಜಿಮಿ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಏನು ಅಷ್ಟಮದಗಳವಲ್ಲ, ಷಡ್ವರ್ಗಗಳವಲ್ಲ, ಇಷ್ಟೆಲ್ಲ ಮನುಷ್ಯ ಅಳದವನಿಗೆ ಕೈಲಾಸ ವಾಜಿಮಿ ಅಂತ ಮುಕ್ತಿ ಆಗ್ತದ ಅಂತ ಹೇಳ್ತಾರೆ ಮಡಿವಾಳಪ್ಪನವರು ಹೇಳ್ಕೊಂಬರ್ತಾರೆ. ಲಾವ ಲುಚ್ಚ ಮಾತನಾಡುವ ಲೇವಡಿ ವಾಜಿಮಿ. ಲಾವ ಅಂದ್ರ ಅವ ಹೇಳಿದ್ದೆ ಕರೆ, ಲುಚ್ಚ ಅಂದ್ರ ಅವ ಏನು ಮಾಡಿದ್ರು ಸರಿ, ಅವ ಕೆಟ್ಟದ್ದು ಮಾಡಿದ್ರು ಸರಿ, ದುಷ್ಟತನ ಮಾಡಿದ್ರು ಸರಿ. ಲಾವ ಲುಚ್ಚ ಮಾತನಾಡುವ ಲೇವಡಿ ವಾಜಿಮಿ. ಅವನ ಮಾತು ಬಾಯಿ ನೋಡಿ, ಅವನ ಕೈ ನೋಡಿ, ಅವನದು ಆಸೆಗೆ ಬಿದ್ದು ಮಾತಾಡುವಂಥವ ಲೇವಡಿ ವಾಜಿಮಿ. ಇವನಿಗೆ ಸಮಾಜದಾಗ ಬಹಳ ಅವಹೇಳನಕಾರಿಯಾಗಿ ಕಾಣಿಸ್ತಾನ, ಸಮಾಜದಾಗ ಒಂದು ಕೆಟ್ಟ ಮನುಷ್ಯನಾಗಿ ಕಾಣಿಸ್ತಾನ ಲೇವಡಿ ವಾಜಿಮಿ. ಇವು ಲೇವಡಿ ಅಂದ್ರೆ ಒಂದು ರೀತಿಯಿಂದ ಒಂದು ಕೆಟ್ಟ ಪರಿಸರವು. ಅವಳು ಗಂಡ ಮಿಂಡಗ ಕೂಡೆ ಉಣಿಸೋದೊಂದು ವಾಜಿಮಿ. ಅವಳು ಗಂಡಗ ಮಿಂಡಗ ಉಣಿಸೋದೊಂದು ವಾಜಿಮಿ. ಅಂದ್ರೆ ಗುರು ಮತ್ತು ಗಂಡ ಇವರಿಬ್ಬರು ಒಂದು ಸಮಾನವಾಗಿ ನೋಡುವಂಥ ಒಬ್ಬ ಸ್ತ್ರೀಯಳು, ಹೆಣ್ಮಗಳು, ಗಂಡನನ್ನು ಗುರುವಿನನ್ನು ಪಾಲಿಸಿಕೊಂಡು ಹೋಗ್ತಕ್ಕಂಥ ಹೆಣ್ಮಗಳದಲ್ಲ ಉಳಿಸೋದೊಂದು ವಾಜಿಮಿ. ಇದು ಗಂಡಗ ಮಿಂಡಗ ಕೂಡೆ ಉಣಿಸಿ ಪಾಲಿಸುವಂಥದ್ದು ಅದು ಪತಿವ್ರತ ಧರ್ಮ. ಮತ್ತು ಇನ್ನೊಂದೇನದ, ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೂದೆ ಎನ್ನುವ ರೀತಿಯೊಳಗೆ ಗುರು ಮತ್ತು ಗಂಡ ಅನ್ನುವಂಥದ್ದು ಭಾವ ಎರಡೂ ಇಟ್ಕೊಂಡು ಹೋಗ್ತಾಳಲ್ಲ. ಗುರುವನ್ನ ದೇವರು, ಗಂಡ ಅಂದ್ರೆ ದೇವರು, ಗುರುವೇ ನನ್ನ ಮುಕ್ತಿ ಕೊಡವ ಅನ್ನುವಂಥ ಸಂಸಾರದ ಪ್ರಜ್ಞೆಯೊಳಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೇಳಿರ್ತಕ್ಕಂಥ ಮಾತಿದು.
ಭಾವದಲ್ಲಿ ಭಕ್ತಿ ಇರುವುದು ಇದು ಒಂದು ವಾಜಿಮಿ. ಭಾವ, ಶ್ರದ್ಧೆ, ನಿಷ್ಠೆಯಿಂದ ಇರ್ತಕ್ಕಂಥ ಭಕ್ತಿ ಏನದಲ್ಲ, ಅದು ಭಕ್ತಿ ಇರುವುದು ಅದು ಒಂದು ವಾಜಿಮಿ. ಅಂದ್ರೆ ಸರಿ ಅದ ಅಂತಂದು ಮಡಿವಾಳಪ್ಪನ ವಾಜಿಮಿ ಸರಿ. ಮತ್ತೆ ಗುರುವಿನಲ್ಲಿ ಭಕ್ತಿ ಇರೋದೊಂದು ವಾಜಿಮಿ. ಗುರುವಿನಲ್ಲಿ ಅಪಾರವಾದಂಥ ಭಕ್ತಿ ಇಟ್ಕೊಂಡು ಅಂದ್ರೆ ಅದು ಒಂದು ವಾಜಿಮಿ, ಒಳ್ಳೇದೇ. ನೀನು ಗುರುವಿನಲ್ಲಿ, ದೇವರಲ್ಲಿ, ಹಿರಿಯರಲ್ಲಿ ಏನು ಭಕ್ತಿ, ಏನು ಶ್ರದ್ಧೆ ಇಟ್ಕೊಂಡು ಹೊಂಟಿದಲ್ಲ, ಅದು ದೇವರಂತ ಪಾಲಿಸ್ಕೊಂಡಿದ್ದಲ್ಲ, ಅದನ್ನು ಇರುವುದು ಭಾಳ ಉತ್ತಮ ಜೀವನ ಅಂತ ಅನ್ನುವಂಥ ಮಾತು. ಪಡವಿಯೊಳಗೆ ಚಿಣಿಮಗೇರಿ ವಾಜಿಮಿ. ಪಡವಿಯೊಳಗೆ ಒಂದು ಚಿಣಿಮಗೇರಿ ಅನ್ನುವಂಥದ್ದೊಂದು ಅಲ್ಲಿ ಗುರುವಿನ ಸ್ಥಾನದ, ಅಲ್ಲೊಂದು ದೊಡ್ಡ ಶಕ್ತಿ ಅದ. ಅವ ಶಿವನ ರೂಪದೊಳಗದಾನ, ಶಿವ ಸ್ವರೂಪಿ ಅದಾನ. ಅಲ್ಲಿ ಇರೋದು ಭಾಳ, ನಾವು ಅಲ್ಲಿ ಇರೋದು ಒಂದು ವಾಜಿಮಿ. ಅಂದ್ರೆ ಅವನ ಭಾವದಲ್ಲಿ ಇರೋದು ಒಂದು ವಾಜಿಮಿ. ಗುರು ಮಹಾಂತೇಶ್ವರಗ ಮುಕ್ತಿ ಕೊಡೋದು ವಾಜಿಮಿ. ಗುರು ಮಹಾಂತೇಶ್ವರಗ ಮುಕ್ತಿ ಬೇರೋದೊಂದು ವಾಜಿಮಿ. ಯಾವ ಗುರುವಿನಲ್ಲಿ ಮುಕ್ತಿಯನ್ನು ನೀನು ಬಯಸ್ತಿದಲ್ಲ, ಮುಕ್ತಿಯನ್ನು ಬೇಡ್ತಿದ್ದಲ್ಲ, ಅದು ಬೇಡೋದೊಂದು ಸರಿನೇ. ನೀ ಕೇಳು, ಕೊಡ್ತಾನ. ನೀ ಆ ಥರ ಇಲ್ಲೇನು ಹಿಂದಿನ ಏನು ರೀತಿಗಳದಾವಲ್ಲ, ನಡ್ಕೊಂಬಂದಾನಲ್ಲ, ಹೇಳ್ಕೊಂಬಂದಾನಲ್ಲ, ಅವೆಲ್ಲ ಒಳ್ಳೆ ಮಾತುಗಳನ್ನು ಪಾಲಿಸ್ಕೊಂಡು ಬಂದಿ ಅಂದ್ರೆ ನಿನಗೆ ಕೇಳಕ್ಕೆ ಮಾಂತನ ಬಲ್ಲಿ ಮುಕ್ತಿ ಕೇಳಕ್ಕೆ ನಿನ್ನ ಅರ್ಹತೆ ಅದ. ನೀ ದುಡಿತಿದಿ, ದುಡ್ದವನ ಪಗಾರ ಕೇಳಕ್ಕೆ ಅರ್ಹತೆ ಅದ. ಹಂಗೆ ನೀ ದುಡ್ದಿದೆಲ್ಲ, ಮಾಂತನ ಭಕ್ತಿಯಾಗಿ ದುಡಿದಿದಿ, ಮಾಂತನ ಬಳಿ ಶ್ರದ್ಧೆ ಇಟ್ಕೊಂಡು ದುಡಿದಿದಿ, ನಿನಗೆ ಗುರುವಿನಲ್ಲಿ ಮುಕ್ತಿ ಕೇಳಕ್ಕೆ ಅರ್ಹದ, ನೀ ಕೇಳು ಅಂತ ಮಡಿವಾಳಪ್ಪನವ್ರು ಹೇಳ್ಕೊಂಬಂದಾರ.